ನಾನೊಬ್ಬ ಜನಸಾಮಾನ್ಯನಾಗಿ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಕೇಳುವುದೊಂದು ಪ್ರಶ್ನೆ. ಅವರು ಮಿನಿಸ್ಟ್ರಾಗಿ ನಮಗೆ ಕೊಟ್ಟ ಆಶ್ವಾಸನೆಗಳು ಇಪ್ಪತ್ತೊಂಬತ್ತು ರೂಪಾಯಿಗೆ ಕುಚ್ಚಲಕ್ಕಿ ಕೊಡ್ತೇನೆ ಹೇಳಿದ್ದಾರೆ. ಅದು ಆಶ್ವಾಸನೆಯಾಗಿ ಉಳಿದಿದೆ. ಒಂದು ದಿನ ಆದಿರುಪಿಯಲ್ಲಿ ಡೇರೆ ಹಾಕಿ ಕೊಡ್ತಿದ್ರು ಇಪ್ಪತ್ತೊಂಬತ್ತು ರೂಪಾಯಿ, ಅದು ಒಂದೇ ದಿವಸ. ಮರು ದಿವಸ ಹೋದರೆ ಮತ್ತೆ ಸಿಗಲಿಲ್ಲ ಅವರು ನೋಡಲಿಕ್ಕೆ. ಅವರು ಹೀಗೆ ಆಶ್ವಾಸನೆ ಮಾತ್ರ ಕೊಡೋದಾ ಅಲ್ಲ, ನಾವು ಈ ಸರ್ತಿ ಅವರಿಗೆ ಓಟ್ ಹಾಕೋದಾದ್ರೆ ಯಾವುದನ್ನು ನೋಡಿ ಹಾಕೋದು? ಅವರು ಸಾಮಾನ್ಯ ಜನರಿಗೆ ಏನಾದರೂ ಮಾಡ್ತಾರಾ? ಅಲ್ಲ, ಮುಂಚೆ ಕೊಟ್ಟಾಗೆ ಇನ್ನೂ ಸಹ ಖಾಲಿ ಆಶ್ವಾಸನೆ ಮಾತ್ರ ಕೊಡ್ತಾರಾ? ನಮಗೆ ಅವರು ಸ್ಪಷ್ಟವಾಗಿ ಹೇಳಬೇಕು. ಅವರು ಕೊಟ್ಟದ್ದು ಇಷ್ಟವರೆಗೆ ಯಾವುದು ಇನ್ನೂ ಅವ್ರು ಕೊಡಲಿಲ್ಲ, ಖಾಲಿ ಹೇಳಿದ್ದು ಮಾತ್ರ.
ಕುಚ್ಚಲಕ್ಕಿ ಅನ್ನೋದು ಈ ಸ್ವಾತಂತ್ರ್ಯ ಬಂದು ಇಲ್ಲಿವರೆಗೂ ಕೂಡ ಯಾವತ್ತೂ ಪಡಿತರ ವ್ಯವಸ್ಥೆ ಪ್ರಾರಂಭ ಆಯಿತು ಅವತ್ತಿಂದ ಕೂಡ ಕುಚ್ಚಲಕ್ಕಿ ಕನಸುಗಳು ಇರಲಿಲ್ಲ. ಪ್ರಥಮ ಬಾರಿಗೆ ಕುಚ್ಚಲಕ್ಕಿ ಕೊಡ್ಬೇಕಂತೇಳಿ ಯೋಚನೆ ಮಾಡಿದವನೇ ನಾನು. ನಾನು ಯೋಚನೆ ಮಾಡಿದಾಗ ಒಂದು ಲಕ್ಷ ಟನ್ ಬೇಕಿತ್ತು, ಹದಿನಾರು ಲಕ್ಷ ಟನ್ ಭತ್ತ ಬೇಕಿತ್ತು. ಉಡುಪಿ ಮತ್ತು ಚಿಕ್ಕಮಗಳೂರಲ್ಲಿ ಆಗಿರಲಿಲ್ಲ. ನೀವು ಸ್ಪಷ್ಟವಾಗಿ ಗಮನಿಸಬೇಕು. ಈ ಅಭಿಲಾಷ, ಜಯ, ಎಂ ಒ ಫೋರು ಈ ಮೂರ್ನಾಲ್ಕು ತಳಿಗಳಿಗೆ ಸಬ್ಸಿಡಿ ಇರಲಿಲ್ಲ. ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಅಲ್ಲ, ಬೆಂಬಲ ಬೆಲೆ. ಕೇಂದ್ರ ಸರ್ಕಾರದಿಂದ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಕೊಂಡು ಬಂದವನೇ ನಾನು. ಈ ತಿ ಈ ಎರಡು ಜಿಲ್ಲೆಗಳಿಗೆ ಬೇಕಾದಷ್ಟು ಭತ್ತ ನಮಗೆ ಸಂಗ್ರಹ ಆಗಿರಲಿಲ್ಲ. ನಮ್ಮ ಸರ್ಕಾರದ ಅವಧಿ ಮುಗೀತು, ಈಗಿನ ಸರ್ಕಾರ ಅದನ್ನು ಕೊಡ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದ್ರೆ ಗೋಪಾಲ್ ಪೂಜಾರನ್ನು ಟೀಕೆ ಮಾಡ್ತಾ ಇರ್ತಾರೆ ಯಾವಾಗಲೂ, ಕುಚ್ಚಲಕ್ಕಿ ಕೊಡ್ತೇನೆ ಅಂತ ಎಲ್ಲುಂಟು ಶ್ರೀನಿವಾಸ ಪೂಜಾರಿ ಅಂತ ಕೇಳ್ತಾರೆ. ಅವರು ಅವ್ರ ಸಿಟ್ಟು ಬೇರೆ ಕಾರಣಕ್ಕೆ ನನ್ನ ಮೇಲೆ, ಆದರೆ ಕುಚ್ಚಲಕ್ಕಿಯನ್ನು ಹಿಡ್ಕೊಂಡು ಹೇಳ್ತಾ ಇದ್ದಾರೆ. ಗೋಪಾಲ್ ಪೂಜಾರರು ಹೇಳಿದ್ದಾರೆ, ನಿಮ್ಮ ಸರ್ಕಾರ ಕೊಡ್ತೇವೆ ಅಂತೇಳಿ ತಪ್ಪು ಹೇಳಿದೆ, ಸುಳ್ಳು ಹೇಳಿದೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ತಿಂಗಳಲ್ಲಿ ಕೊಡ್ತೇನೆ ಅಂತ ಹೇಳಿದ್ದಾರೆ, ದಾಖಲೆ ಇದೆ. ಅವ್ರು ಕೊಡ್ತಾರೆ ಬಿಡ್ತಾರೆ ನಂಗೆ ಗೊತ್ತಿಲ್ಲ. ಪ್ರಾಮಾಣಿಕವಾದಂಥ ಪ್ರಯತ್ನ ಪಟ್ಟಿದ್ದೆ, ಹೊಸತನದ ಯೋಚನೆ ಮಾಡಿದ್ದೆ, ಕೆಂಪಕ್ಕಿಯನ್ನು ಕೊಡಬೇಕು ಇಲ್ಲಿ ಜನರಿಗೆ ಅನ್ನೋ ನನ್ನ ಭಾವನೆಗಳಿದೆ. ನನ್ನ ಪ್ರಯತ್ನ ನಾನು ಮುಂದುವರಿಸ್ತೇನೆ. ಇವತ್ತು ಸರ್ಕಾರ ಇದೆ, ಆ ಬೆಂಬಲ ಬೆಲೆಗೆ ಐನೂರು ರೂಪಾಯಿ ರೇಟ್ ಕಡಿಮೆ ಆಯಿತು. ಆಗ ಮುಖ್ಯಮಂತ್ರಿ ಬೊಮ್ಮಾಯಿಯವರು ಸುಮಾರು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐವ ಐನೂರು ರೂಪಾಯಿ ಬೆಂಬಲ ಬೆಲೆಯನ್ನು ಜಾಸ್ತಿ ಮಾಡಿದರು. ನಮ್ಮ ಸರ್ಕಾರ ಹೋಯ್ತು, ಇವತ್ತಿನ ಸರ್ಕಾರ ಇದೆ, ಕೊಡ್ತೀರಾದ್ರೆ ಕೊಡಿ, ನಾವು ಕೊಡಬೇಕಂತ ಒತ್ತಾಯ ಮಾಡ್ತೇವೆ, ಒಂದೇ ತಿಂಗಳಲ್ಲಿ ಕೊಡ್ತೇವೆ ಅಂತೇಳಿ ಗೋಪಾಲ್ ಪೂಜಾರಿ ಹಾಗೆ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ ಅನ್ನೋ ಕಾರಣಕ್ಕೆ ಕೊಡಿ ಅಂತ ಹೇಳೋದಿಲ್ಲ ನಾನು. ಯಾಕೆ ನಿಲ್ಲಿಸಿದ್ದಾರೆ ನಂಗೆ ಗೊತ್ತಿಲ್ಲ, ಸರ್ಕಾರ ಅವರು.